Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 87. ಎಸ್, 90 ಡೇಸ್ ಚಾಲೆಂಜಲ್ಲಿ 87 ಡೇಸ್ ನೋಡಿ, 87 ದಿನ ಆಯ್ತು ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದ್ಬಿಟ್ಟು ಲೆಗ್ ನೋಡಿ, ಸ್ವಲ್ಪ ಲೈಟಾಗಿ ಲೆಗ್ ಮಾಡ್ಕೊತೀನಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ. ಎಸ್, ಎಕ್ವಿಪ್ಮೆಂಟ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇವಾಗ ಈ ಕಡೆ ಲೈನಿಂದ ಬೇರೆ, ಈ ಕಡೆ ಲೈನಿಂದ ಬೇರೆ ನೋಡಿ, ತುಂಬ ಚೆನ್ನಾಗಿದೆ. ಅಂದರೆ ಲೋ ಟು ಹೈ ಹೋಗುತ್ತೆ, ಅಂದರೆ ಲೆವೆಲ್ ಅಪ್ ಹೋಗುತ್ತೆ ನೋಡಿ. ನಿಧಾನವಾಗಿ ಹೈಟ್ ವೈಸ್ ಇದೆ, ಹೈಟ್ ಕಮ್ಮಿ ಇದೆ, ನಿಧಾನ ಸ್ವಲ್ಪ ಹೈಟ್ ಜಾಸ್ತಿ ಆಗುತ್ತೆ, ಹಂಗೆ ಹೈಟ್ ತುಂಬ ಚೆನ್ನಾಗಿದೆ ನೋಡಿ ಇದು. ಎರಡು ಎಕ್ವಿಪ್ಮೆಂಟ್ಸ್ ಇನ್ನೂ ಮತ್ತೆ ಇನ್ನೂ ನೋಡಿದ್ವಿ, ಜಾಗ ಯಾವುದು ಆಗೋಕ್ಕಾಗೋದೇ ಇಲ್ಲ ನೋಡಿ. ಆ್ಯಕ್ಚುಲಿ ಇನ್ನೊಂದು ಎರಡು ಎಕ್ವಿಪ್ಮೆಂಟ್ಸ್ ಎಲ್ಲ ಆರ್ಡ್ರ್ ಮಾಡಿದ್ರು ಅವರು, ಬಟ್ ಇದು ಜಾಗನೇ ಸಾಕಾಗ್ತಿಲ್ಲ, ಏನು ಮಾಡಬೇಕು ಅಂತ. ಎಸ್, ಇವತ್ತು ನಾನು ಲೆಗ್ ಮಾಡ್ತೀನಿ ನೋಡಿ. ಅಂದರೆ ಲೆಗ್ ಅಂದರೆ ಲೈಟಾಗಿ ಮಾಡ್ಕೊತೀನಿ. ಮೊನ್ನೆ ಇದ್ರ ಹಿಂದೆ ಎಕ್ವಿಪ್ಮೆಂಟ್ಸ್ ಎಲ್ಲ ಎತ್ಬಿಟ್ಟು ಸ್ವಲ್ಪ ಬೆನ್ನೆಲ್ಲ ನೋವು ಬಂದ್ಬಿಟ್ಟಿತ್ತು, ಹಾಗಾಗಿ ನಾನು ಸ್ವಲ್ಪ ಲೈಟಾಗೆ ಮಾಡ್ಕೊತಾ ಇದ್ದೀನಿ ಲೆಗ್. ಇನ್ನೊಂದು 3 ಡೇಸ್ ಏನು ಒಟ್ಟು ತುಂಬ ಖುಷಿಯಾಗಿದೆ 90 ಡೇಸಲ್ಲಿ. ಅಂದರೆ ಚಾಲೆಂಜ್ ತೊಗೊಂಡ್ಬಿಟ್ಟು ಅದೊಂದು ಸ್ವಲ್ಪ ಮನುಷ್ಯನಿಗೆ ಒಂದು ಚಾಲೆಂಜ್ ಅಂತ ಇದ್ದಾಗ ನೋಡಿ ಅದು ಮಾಡಲೇಬೇಕು ಅಂತ ಕಮಿಟ್ಮೆಂಟ್ ಅದು ನೋಡಿ, ಸ್ವಲ್ಪ ಡಿಸಿಪ್ಲಿನ್ ಅದು. ತುಂಬ ಜನ ಕೆಲವೊಂದು ತೊಗೊಂಡಿರ್ತಾರೆ ಚಾಲೆಂಜ್ನ, ಅಂದರೆ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ನೋಡಿ, ಬಟ್ ಬಿಡಬಾರ್ದು ನೋಡಿ, ಕಂಪ್ಲೀಟ್ ಮಾಡಬೇಕು, ಅದೇ ಆಟ ನೋಡಿ, ಬಿಡಬಾರ್ದು ಎಷ್ಟೇ ಇದೇನು. ಬಟ್ ಆದರೂ ನನಗೂ ಆಗೋಯ್ತು ತುಂಬ. ಅದು 4-5 ನಾನು ಮಾರ್ಚ್ 27 ನೋಡಿ ನಾನು ಚಾಲೆಂಜ್ ತೊಗೊಂಡಿದ್ದು. ಆಲ್ಮೋಸ್ಟ್ ನೋಡಿ January, February, March, April, May, June, July, August, September, almost ನೋಡಿ 6 ಮಂತ್ಸ್ ಆಗಿ ಬಂತು ಅನಿಸುತ್ತೆ ಯಪ್ಪ. ನೋಡಿ ಮಾರ್ಚ್ 27 ಅಂದರೆ it's almost ಆಗೋಯ್ತು ನೋಡಿ. ಅಂದರೆ ತುಂಬ ಟೈಮ್ ತೊಗೊಂತು. ನಾನು ತಿನ್ನೋಂಥ ಫುಡ್ ಅಂದ್ರೂ ಅದನ್ನು ನೋಡಿ ನಾರ್ಮಲ್ ಮನೆಯಲ್ಲೇ ಮಾಡೋಂಥ ಫುಡ್ಡೇ ಆಲ್ಮೋಸ್ಟ್ ಓಕೆ. ಒಂದು ಸ್ವಲ್ಪ ಕಾರ್ಬ್ಸ್ ಕಮ್ಮಿ ಇಟ್ಕೊಂಡು ಆಲ್ಮೋಸ್ಟ್ ಮಾಡಿದ್ದೀನಿ. ತುಂಬ ಖುಷಿಯಾಗಿದೆ. ಒಂದು 6 kg almost 6 kg ಕಮ್ಮಿ ಆಗಿ ಆಲ್ಮೋಸ್ಟ್ ತುಂಬ ತಿಂಗಳುಗಳಾಗೋಯ್ತು ನೋಡಿ. ಬಟ್ ನಾನು 90 ಡೇಸ್ ಆದಮೇಲೆ, 90 ಡೇಸ್ ಆದ ನಂತರನೇ ನಾನು ಅದು ಒಂದು ವೀಡಿಯೋ ಮಾಡ್ಕೊಂಡಿದ್ದೆ. ಅದೊಂದು ಸ್ವಲ್ಪ ಇದೊಂದು ಸ್ವಲ್ಪ, ಅಂದರೆ ಈ ಹೇಗಿದ್ದೀನಿ ಬಿಫೋರ್ ಆಫ್ಟರ್ ಅಂತ ಚೇಂಜಸ್ ನೋಡೋಣ ಹೇಗಿದೆ ಅಂತ ಹಳೆ ವೀಡಿಯೋ ನೋಡ್ತಾ ಇದ್ದೆ. ಬಟ್ ಖುಷಿಯಾಗಿದೆ, ಅಂದರೆ ತುಂಬ ಚೇಂಜಸ್ ಇದೆ. ಬಟ್ ಅಷ್ಟು ವಾವ್ ಅನ್ನೋ ಥರ ಏನಿಲ್ಲ, ಓಕೆ. ಬಟ್ ತುಂಬ ಜನ ನೋಡಿರ್ತಾರೆ ನೋಡಿ, ಅವ್ರು ನೋಡಿದ್ರೆ ಗೊತ್ತಾಗುತ್ತೆ. ತುಂಬ ಜನ ನೋಟಿಸ್ ಮಾಡಿದ್ದಾರೆ, ಸರ್ ಏನೋ ಸ್ವಲ್ಪ ಸಣ್ಣ ಆಗಿದ್ದೀರಾ ಅಂತಾರೆ, ಗೊತ್ತಾಗುತ್ತೆ ನೋಡಿ, ಸ್ವಲ್ಪ ಚೇಂಜಸ್ ಇದೆ. ಎಸ್, ಇಲ್ಲೇ ನೋಡಿ ಬಲ್ಗೇರಿಯನ್ ಸ್ಕ್ವಾಟ್ ನೋಡಿ ಇಲ್ಲಿ. ಎಸ್, ಅದನ್ನು ಕರೆಕ್ಟಾಗಿ ಇಟ್ಕೋಬೇಕು ನೋಡಿ. ಹ್ಯಾಂಕಲ್ಗೆ ತುಂಬ ಜನ ಮೇಲೆ ಇಟ್ಕೊತೀರ, ಅದ್ರ ಮೇಲೆ ಪ್ರೆಷರ್ ಹಾಕ್ಬಿಡು ನೋಡಿ, ಹಿಂದ್ಗಡೆ ಲೆಗ್ ಪ್ರೆಷರ್ ಹಾಕೋಕೆ ಹೋಗ್ಬಿಡಿ, ಜಸ್ಟ್ ಸ್ಕ್ವಾಟ್ ಮಾಡಿ ಮೇಲೆ ಬನ್ನಿ ಅಷ್ಟೇ ನೋಡಿ.
ಎಸ್, ಈ ವಾಕಿಂಗ್ ಲಂಜಸ್ ಮಾಡಿ ಸ್ವಲ್ಪ ಒಂಚೂರು ಇಂಟೆನ್ಸ್ ಸ್ವಲ್ಪ, ಯಾಕಂದರೆ ಸಿಂಗಲ್ ಲೆಗ್ ಮೇಲೆ ಜಾಸ್ತಿ ಪ್ರೆಷರ್ ಬೀಳುತ್ತೆ, ಸ್ವಲ್ಪ ಹೈಟ್ ಇರುತ್ತೆ. ವಿತ್ ವೆಯ್ಟಲ್ಲಿ ಮಾಡಿದ್ರೆ ಸೂಪರ್ ನೋಡಿ. Yes, breathe in down, breathe out up ನೋಡಿ. ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡ್ಕೊಳ್ಳಿ, ಸ್ಟ್ರೈಟಾಗಿ ನಿಂತ್ಕೊಳ್ಳಿ. ಎಸ್, ಹ್ಯಾಮ್ಸ್ಟ್ರಿಂಗ್ ಫುಲ್ ಸ್ಟ್ರೆಚ್ ಆಗುತ್ತೆ. ನಿಧಾನ ನೋಡಿ, ಕೆಳಗೆ ಹೋದಾಗ ಸ್ಟ್ರೆಚ್ ಆಗುತ್ತೆ. ಕರೆಕ್ಟಾಗಿರಬೇಕು. ಹಿಪ್ಪು ಮತ್ತು ನೀ ಒಂದು ಲೆವೆಲ್ಗೆ ಬರಬೇಕು ನೋಡಿ. ಹಿಂದ್ಗಡೆ ಲೆಗ್ ಏನಿಲ್ಲ, ಜಸ್ಟ್ ಬ್ಯಾಲೆನ್ಸ್ಗೋಸ್ಕರ ಇಟ್ಕೋಬೇಕು. ಮುಂದೆ ಲೆಗ್ ಮೇಲೆ ಪ್ರೆಷರ್ ಕೊಡಬೇಕು ನೋಡಿ, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಮುಂದೆ ಲೆಗ್, ಲೀಡಿಂಗ್ ಲೆಗ್ ಯಾವುದಿರುತ್ತೋ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಹಿಂದ್ಗಡೆ ಜಸ್ಟ್ ಇಡು ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕೋಸ್ಕರ. ಆಮೇಲೆ ಅದ್ರ ಯಾಕಂದ್ರೆ ಪ್ರೆಷರ್ ಬೀಳುತ್ತೆ, ಒಳ್ಳೆ ಎಫೆಕ್ಟಿವ್ ಆಗಿರುತ್ತೆ. ವಿತ್ ವೆಯ್ಟಲ್ಲಿ ಮಾಡಿದ್ರೆ ಸೂಪರ್ ನೋಡಿ. ಯಾಕಂದರೆ ಸ್ವಲ್ಪ ವೆಯ್ಟ್ಸ್ ಬೇಡ ಅಂತ ಸ್ವಲ್ಪ ಲೈಟಾಗೆ ಮಾಡ್ತಾಯಿದ್ದೀನಿ. ಎಸ್, ಅದೇ ನೋಡಿ, 90 ಡೇಸಲ್ಲಿ ತುಂಬ ಡಿಫ್ರೆನ್ಸ್ ಅಂದರೆ ಆಲ್ಮೋಸ್ಟ್ 87 ಡೇಸ್ ನೋಡಿ. ಇವಾಗ ತುಂಬ ಚೇಂಜಸ್ ಇದೆ, ತುಂಬ ಖುಷಿ ಆಗ್ತಾ ಇದೆ. ಅಂದರೆ ನಾನು <laughs> ಹೆಲ್ತ್ ಅಂದರೆ ತುಂಬ ನೋಡಿ, ಅಂದರೆ ದಪ್ಪ ಆಗಿಬಿಟ್ಟಿದ್ದೆ. ಅಂದರೆ ಇವಾಗ ಅಷ್ಟೊಂದು ರೆಗ್ಯುಲರಾಗಿ ಎಕ್ಸಸೈಸ್ ಯಾವುದೂ ಮಾಡ್ತಾ ಇರಲಿಲ್ಲ. ಅದೊಂದು 90 ಡೇಸ್ ಚಾಲೆಂಜ್ ತೊಗೊಂಡ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಯಾಕಂದರೆ ವೈಫ್ ಕೂಡ ಸ್ಟಾರ್ಟ್ ಮಾಡಿದ್ರು ಅವಳು, ಅವಳ ಜೊತೆ ನಾನು ಮಾಡೋಣ ಅಂತ. ತುಂಬ ಅವಳು ಅಂತೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮನೇಲಿ ಮಾಡ್ತೀನಿ, ಮನೇಲಿ ಮಾಡ್ತೀನಿ, ನಾನು ಹೋಗಲ್ಲ ಅಂತ, ಯಾವಾಗಾದ್ರೂ ಬರ್ತೀನಿ ಅಂತ ಬರಲೇ ಇಲ್ಲ ಅವಳು. ಎಸ್ ನೋಡಿ, breathe in down, breathe out up. ಇದು ಒಳ್ಳೆ ಎಫೆಕ್ಟಿವ್ ಎಕ್ಸಸೈಸ್ ನೋಡಿ. ಇದು ಒಳ್ಳೆ ವೆಯ್ಟ್ ಇಟ್ಕೊಂಡು ಮಾಡಿಬಿಟ್ರೆ ಸೂಪರು. ಲಂಜಸ್ಗಿಂತ ನೆಕ್ಸ್ಟ್ ಲೆವೆಲ್ ನೋಡಿ ಇದು. ಬಲ್ಗೇರಿಯನ್ ಸೂಪರ್ ಅಂದರೆ ಪ್ರೆಷರ್ ತುಂಬ ಚೆನ್ನಾಗಿ ಬೀಳುತ್ತೆ ಲೀಡಿಂಗ್ ಲೆಗ್ ಇದ್ದಾಗ, ಒಳ್ಳೆ ಎಫೆಕ್ಟಿವ್ ಆಗಿರುತ್ತೆ. ಇವತ್ತು ನೋಡಿ ಎರಡು ಮಷಿನ್ ಬಂದಿದೆ, ಅಬ್ಡಕ್ಟರ್ ಅಡಕ್ಟರ್, ತುಂಬ ಚೆನ್ನಾಗಿದೆ. ಅದು ಕೂಡ ಅಷ್ಟೇ, ಅದು ಮಾಡ್ತೀನಿ, ಅದು ತುಂಬ ಚೆನ್ನಾಗಿದೆ. ತುಂಬ ಜನ ಹುಡುಗಿಯರಿಗೆ ತುಂಬ ಜಿಮ್ ಜೊತೆ ಹೇಳ್ತಾರೆ, ಸರ್ ಇದು ಹುಡುಗಿಯರಿಗೆ ಅಲ್ಲ, ಎಲ್ಲರೂ ಮಾಡ್ಬೇಕು ನೋಡಿ, ಎಲ್ಲನೂ ಸ್ಟ್ರೆಂತ್ ಇರ್ಬೇಕು ನೋಡಿ. ಈ ಅಬ್ಡಕ್ಟರ್ ಅಡಕ್ಟರ್ ಇದೆ ನೋಡಿ, ಪರ್ಟಿಕ್ಯುಲರ್ ಆಗಿ ವರ್ಕ್ ಆಗುತ್ತೆ, ತುಂಬ ಎಫೆಕ್ಟಿವ್ ಎಕ್ಸಸೈಸ್ ಅದು, ಒಳ್ಳೆ effective exercise. Yes, second exercise hamstring curl ಇಲ್ಲೇ ನೋಡಿ. ಅದು ನೋಡಿ ಮಷಿನ್ ಹಿಂದೆ ಇತ್ತು ನೋಡಿ, ಇವಾಗ ಹಿಂದೆ ಮುಂದೆ ತೊಗೊಂಡಿದ್ದೀವಿ ನೋಡಿ ಅಲ್ಲಿ. ಯಾಕಂದರೆ ನಿಮಗೆ ಇದು ಪುಲ್ಲಿ ಬಂದಿದೆ ಅಲ್ಲಿ, ಅಂದರೆ ಇದು ಕೇಬಲ್ ಕ್ರಾಸ್ ಓವರಲ್ಲಿ ಒಂದು ಸಿಂಗಲ್ ಬಂದಿದೆ, ಅದು ಅಂದರೆ ಚೆನ್ನಾಗಿದೆ ಅದು. ಅಂದರೆ ಅಲ್ಲಿ ಬ್ಯುಸಿ ಇದ್ದಾಗ, ಕೇಬಲ್ ಕ್ರಾಸ್ ಓವರ್ ಬ್ಯುಸಿ ಇದ್ದಾಗ ಈ ಕಡೆ ಇಂಡಿವಿಜುವಲ್ ಯಾರಾದರೂ ಅಂದರೆ ಸಿಂಗಲ್ ಮಾಡೋರು ಆದರೆ ಇಲ್ಲಿ ಮಾಡ್ಕೋಬೋದು ಆರಾಮಾಗಿ. ಅದನ್ನು ಆ ಪ್ಲೇಸ್ಗೆ ನೋಡಿ, ಲೆಗ್ ಎಕ್ಸ್ಟೆನ್ಷನ್ ಲೆಗ್ ಕರ್ಲ್ ಅಲ್ಲಿತ್ತು ನೋಡಿ, ಅದನ್ನು ತೆಗೆದುಬಿಟ್ಟು ಇಲ್ಲಿ ಮುಂದೆ ಹಾಕ್ಕೊಂಡು ಅದನ್ನು ಹೊಸದು ಮಷಿನ್ ಅಲ್ಲಿ ಇಟ್ಕೊಂಡಿದ್ದೀವಿ ನೋಡಿ. ಅದ್ರ ಪಕ್ಕದಲ್ಲಿ ಲ್ಯಾಟ್ ಪುಲ್ ಡೌನ್ ಅಂದರೆ ಹೈಟ್ ವೈಸ್ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು, ಚೆನ್ನಾಗಿದೆ ಸರ್. ಲಿಂಗರಾಜ್ ಹೈಟ್ ವೈಸ್ ಇಡೋಣ ಅಂತ ಹೇಳಿದ್ರು. ಓಕೆ ಸರ್, ನೀವು ಹೇಗೆ ಹೇಳ್ತೀರ ಹಾಗೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ ನೋಡಿ ಇದು. ಈ ಕಡೆ ಒಂದು ಲೆಗ್ ಇದೆ, ಈ ಕಡೆ ಇದೆ ಲೆಗ್ ಪ್ರೆಸ್ ಇಲ್ಲಿದೆ, ಲೆಗ್ ಎಕ್ಸ್ಟೆನ್ಷನ್ ಲೆಗ್ ಕರ್ಲು ಇಲ್ಲೇ ಇದೆ. ಅದ್ರ ಪಕ್ಕದಲ್ಲೇ ಅಬ್ಡಕ್ಟರ್ ಅಡಕ್ಟರ್ ಹೊಸ ಮಷಿನ್ ಎರಡು ಇಲ್ಲೇ ಅಕ್ಕಪಕ್ಕನೇ ಇದೆ. ಅಂದರೆ ಕರೆಕ್ಟಾಗಿ ಒಂದು ತುಂಬ ಚೆನ್ನಾಗಿ ನೋಡಿ, ಅದೊಂದು ಸ್ಮಾರ್ಟ್ ನೋಡಿ, ಅದೊಂದು ಹೆಂಗಂದರೆ ಎಲ್ಲಿ ಎಕ್ವಿಪ್ಮೆಂಟ್ ಕರೆಕ್ಟಾಗಿ ಇಡಬೇಕು ಅನ್ನೋದು ಗೊತ್ತಿರಬೇಕು ನೋಡಿ. ತುಂಬ ಜನಕ್ಕೆ ಎಲ್ಲಿ ಬೇಕಲ್ಲಿ ತುಂಬಿಸ್ಬಿಟ್ಟಿರ್ತೀರ, ಕರೆಕ್ಟಾಗಿ ಇಟ್ಟಿರಲ್ಲ.
ಒಬ್ಬರು ಒಂಥರ ಐಡಿಯಾ ನೋಡಿ ಅಲ್ವಾ? ಬಟ್ ಕರೆಕ್ಟಾಗಿರ್ಬೇಕು. ಯಾರಾದರೂ ಈಗ ಬಂದು ನೋಡ್ತಿದ್ದಂಗೆ ವಾವ್ ಅನ್ಸ್ಬೇಕಂದ್ರೆ ಕರೆಕ್ಟಾಗಿ ಅನಿಸ್ಬೇಕು. ಒಂದಾದ್ಮೇಲೆ ಒಂದು ಈ ಥರ ಲೆಗ್ ಅಂತ ಒಂದೇ ಪರ್ಟಿಕ್ಯುಲರ್ ಅಲ್ಲೇ ಇರುತ್ತೆ. ತುಂಬ ಚೆನ್ನಾಗಿದೆ. ಹೈಟ್ ವೈಸು ಚೆನ್ನಾಗಿದೆ. ಎಸ್, ಲೆಗ್ ಎಕ್ಸ್ಟೆನ್ಷನ್ ನೋಡಿ. ಇದು ಫಸ್ಟ್ ಎಕ್ಸ್ ಅಂದರೆ ಎಲ್ಲ ಒಂದೊಂದು ಸೆಟ್ ಮಾಡ್ಕೊಂಡು ಆಮೇಲೆ ಮಾಡ್ತಾನೆ. ಅದಕ್ಕೆ ಸ್ವಲ್ಪ ವಾರ್ಮ್ ಮಾಡ್ಕೊಂತಂದರೆ ಸ್ಲೋವಾಗಿ ಮಾಡ್ಬೇಕು ನೋಡಿ. Lifting, breathe out, slow down, breathe in ನೋಡಿ. ಎಸ್, ಕಾಂಟ್ರಾಕ್ಟ್ ಮಾಡಬೇಕು, ನಿಧಾನ ಬಿಡಬೇಕು ನೋಡಿ. Yes, breathe out up, breathe in down, breathe out up, breathe in down ನೋಡಿ. ನಿಧಾನವಾಗಿ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಇಟ್ಕೋಬೇಕು, ನಿಧಾನ ಬಿಡಬೇಕು ನೋಡಿ. ಎಸ್, ಇದು ನೋಡಿ, ಅದೇ ಹೇಳ್ತಾ ಇದ್ದೆ, ಎಕ್ವಿಪ್ಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಜೋಡಿಸೋದು ಒಂದು ಅದೊಂದು ಗೊತ್ತಿರಬೇಕಂದ್ರೆ ಯಾರಾದರೂ ಎನ್ಕ್ವೈರಿ ಬಂದಾಗ ಹೊಸಬ್ರು ಯಾರು ನೋಡಿದಾಗ ವಾವ್ ಗೊತ್ತಾಗುತ್ತೆ, ಖುಷಿ ಆಗುತ್ತೆ. ತುಂಬ ಚೆನ್ನಾಗಿದೆ. ಇದೆ ನೋಡಿ ಹೊಸ ಮಷೀನ್ ಇದು, ಅಬ್ಡಕ್ಟರ್ ಅಡಕ್ಟರ್. ಅದು ಈ ಅಬ್ಡಕ್ಟರ್ ಮತ್ತು ಅಡಕ್ಟರ್ ಇದೆ, ಒಳ್ಳೆ ಮಸಲ್ ಪರ್ಟಿಕ್ಯುಲರ್ ಆಗಿ ಅಲ್ಲೇ ವರ್ಕ್ ಆಗುತ್ತೆ ನೋಡಿ ಇದು. ಎಸ್ ಎಸ್, ಇದು ಅಬ್ಡಕ್ಟರ್ ನೋಡಿ ಇದು. ಇದು ಅಬ್ಡಕ್ಟರ್ ಕರೆಕ್ಟಾಗಿ ಮೇಲೆ ಇಟ್ಕೊಳ್ಳೋಕ್ಕಿಂತ ಹೈಟ್ ಜಾಸ್ತಿ ಆಗುತ್ತೆ, ಕೆಳಗೆ ಇಟ್ಕೋಬೇಕು ನೋಡಿ. ಇವಾಗ ಇಲ್ಲಿ ಇಟ್ಕೊಂಡಾಗ ನೋಡಿ ಅಂದರೆ ಹೈಟ್ ಜಾಸ್ತಿ ಆಗುತ್ತೆ. ಇದು ಕೆಳಗೆ ಇಟ್ಕೊಂಡಾಗ ಗ್ರಿಪ್ ಇಟ್ಕೊಂಡಾಗ ಪರ್ಫೆಕ್ಟಾಗಿ ವರ್ಕ್ ಆಗುತ್ತೆ ನೋಡಿ. ಸೈಡ್ ನೋಡಿ, ಇದು ಹಿಪ್ ಕರೆಕ್ಟಾಗಿ ಗ್ಲೂಟ್ಸ್ ಹಿಪ್ ಹೆವಿ ವರ್ಕ್ ಆಗುತ್ತೆ ಇದು. ಇದು ಅಬ್ಡಕ್ಟರ್ ನೋಡಿ. ಇದು ಇನ್ನರ್ ಥೈಸ್ ಬಂದುಬಿಟ್ಟು ಅದು ಅಡಕ್ಟರ್ ಮಸಲ್ ನೋಡಿ. ಅಂದರೆ ಇನ್ನರ್ ಇನ್ ಔಟ್ ಇನ್ಸೈಡ್ ತೊಗೊಳ್ಳೋದು ಅದು ತುಂಬ ಜನಕ್ಕೆ ಗೊತ್ತಿರಲ್ಲ, ಯಾವುದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಏನು ಅಂತ ನೋಡಿ. ಇದು ಗೊತ್ತು ಮಾಡ್ಕೋಬೇಕು, ಅಂದರೆ ತಿಳ್ಕೊಬೇಕು ನೀವು ನಾಲೆಜ್ನ. ಏನೇ ಆದರೂ ಟ್ರೈನರ್ ಕೇಳಿ ಹೇಳ್ತಾರೆ, ಡೌಟ್ಸ್ನ ಕೇಳ್ತಾ ಇರ್ಬೇಕು. ನಾನು ಯಾವಾಗಲೂ ಕ್ಲೈಂಟ್ಸ್ ಹೇಳ್ತಿರ್ತೀನಿ. ನಾನು ಸ್ಪೆಷಲಿ PT ಕ್ಲೈಂಟ್ಗಳಿಗೆ ಏನೋ ಡೌಟ್ಸ್ ಇದ್ದರೆ ಕೇಳಿ ಕೇಳಿ ಅಂತಂದರೆ ಕೇಳಬೇಕು. ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ನಾನು ಎಕ್ಸ್ಪ್ಲೇನ್ ಮಾಡಿಬಿಟ್ಟಿರ್ತೀನಿ, ಅವರು ಯಾವುದಕ್ಕೆ ವರ್ಕ್ ಆಗ್ತಿದೆಯಾ ವರ್ಕ್ ಆಗ್ತಿಲ್ವ ಅಂತ ಗೊತ್ತಾಗ್ಬೇಕು ನಿಮಗೆ. ಸುಮ್ಮನೆ ಬ್ಲೈಂಡಾಗಿ ನಂಬ್ಕೊಂಡು ಮಾಡೋದಲ್ಲ ನೋಡಿ, ಏನೋ ಒಂದು ವರ್ಕ್ ಆಗೋದಲ್ಲ. Breathe in breathe out particular ಯಾವ ಮಸಲ್ ವರ್ಕ್ ಆಗುತ್ತೆ ಎಲ್ಲ ಗೊತ್ತಿರಬೇಕು ನಿಮಗೆ. ನಾಲೆಜ್ ನಿಮಗೂ ಕೂಡ ಗೊತ್ತಿರಬೇಕು. ಕ್ಲೈಂಟಿಗೆ ನಾಲೆಜ್ನ ಶೇರ್ ಮಾಡಬೇಕು, ಕ್ಲೈಂಟ್ ಕೂಡ ನಾಲೆಜ್ನ ತೊಗೋಬೇಕು ನೋಡಿ. ಆ ನಾಲೆಜ್ನ ಬಿಲ್ಡ್ ಮಾಡಿಕೊಂಡು ನೆಕ್ಸ್ಟ್ ಅವರು ಯಾವಾಗಲೂ ತೊಗೊಳಕ್ಕೆ ಕೆಲವೊಬ್ಬರು ಕಂಟಿನ್ಯೂ ಮಾಡ್ತಾರೆ ಪರ್ಸನಲ್ ಟ್ರೈನಿಂಗ್, ಕೆಲವ್ರು ಮಾಡಲ್ಲ. ನೆಕ್ಸ್ಟ್ ಮಾಡಿದಾಗೂ ಅವ್ರಿಗೆ ಗೊತ್ತಾಗುತ್ತೆ ಕರೆಕ್ಟಾಗಿ. ನಾನೇನಂದರೆ ಕ್ಲೈಂಟ್ಗೆ ಯಾವಾಗಲೂ ಹೇಳೋದು ಅಂದರೆ ಕರೆಕ್ಟಾಗಿ ನಾಲೆಜ್ನ ತೊಗೊಂಡು ಅವರೇ ನೋಡಿ, ನಾನು ಬರ್ತಾರೆ ಹೊಸ ಕ್ಲೈಂಟ್ಸ್ಗಳೆಲ್ಲ, ಅವ್ರಿಗೆಲ್ಲ ಒಂದು ತಿಂಗಳು ಹೇಳ್ಕೊಡ್ತಿದ್ದಂಗೆ ನೆಕ್ಸ್ಟ್ ಅವರೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ನೋಡಿ. ಅಂದರೆ ನೆಕ್ಸ್ಟ್ ನಿಮಗೆ ಒಂದು 4-5 ಮಂತ್ಸ್ ಸೇಮ್ 4 ಅಂದರೆ 3 to 4 weeks same ಮಾಡಿ, ಅದಾದ ನಂತರ ನೆಕ್ಸ್ಟ್ ಹೇಳ್ಕೊಡ್ತೀನಿ, ಅದಾದಮೇಲೆ ಮತ್ತೆ ಚೇಂಜಸ್ ಹಾಕ್ಮ ಅಂದರೆ ಒಂದು 4-5 ವೀಕ್ಸ್ ಸೇಮ್ ಮಾಡಿ ಅಂತ, ಅಂದರೆ ಅಡ್ವಾನ್ಸ್ ಲೆವೆಲ್ ಬೇರೆ ಬೇರೆ ಲೆವೆಲ್ ಹೇಳ್ಕೊಡ್ತಾ ಇರ್ತೀನಿ ಅವ್ರಿಗೆ. ಎಸ್, ಇದು ಇನ್ನರ್ ಥೈಸ್ ನೋಡಿ, ಇದು ಅಡಕ್ಟರ್ ನೋಡಿ ಇದು. ಎಸ್, ಅಡಕ್ಟರ್ ಮಸಲ್ ಕರೆಕ್ಟಾಗಿ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಫ್ಲೆಕ್ಸಿಬಲ್. ಅಂದರೆ ಇಲ್ಲೇ ನೋಡಿ ಎಷ್ಟು ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಫ್ಲೆಕ್ಸಿಬಿಲಿಟಿ ಇದೆ ಹಿಪ್ ಅಂತ ನೋಡಿ. ತುಂಬ ಇರೋದಿಲ್ಲ ನೋಡಿ, ಎಲ್ಲ ಇರಬೇಕು. ಅದಕ್ಕೆ ನೋಡಿ ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡಬೇಕು ಅಂತ ತೊಗೊಳಕ್ಕೆ ಆಗ್ತಾ ಇಲ್ಲ ನೋಡಿ. ನಂಬರ್ 5 6ಗೆ ಹಾಕ್ಕೊಂಡು 6 ಹಾಕ್ಕೊಂಡಿದ್ರೆ ಅನಿಸುತ್ತೆ ಅಷ್ಟಕ್ಕೆ ನೋಡಿ ಒಳ್ಳೆ ವರ್ಕ್ ಆಗುತ್ತೆ ನೋಡಿ. ಇದು ಅಡಕ್ಟರ್ ಮಸಲ್ ಕಾಂಟ್ರಾಕ್ಟ್ ಮಾಡಬೇಕು, ರಿಲೀಸ್ ಮಾಡಬೇಕು ನೋಡಿ.
ಆಮೇಲೆ ಇದು ಅಷ್ಟೇ, ಮಷಿನ್ನ ತುಂಬ ಸ್ಮೂತಾಗಿ ಯೂಸ್ ಮಾಡಬೇಕು. ಗೊತ್ತಿಲ್ಲ ಅಂದರೆ ಟ್ರೈನರ್ನ ಕೇಳಿ, ಹೊಸದಿರುತ್ತೆ ನೋಡಿ. ಆಮೇಲೆ ಏನಂದರೆ ಕರೆಕ್ಟಾಗಿ ತೆಗೆದ್ಬಿಟ್ಟು ಹೊಡ್ಬೇಕು, ಇಲ್ಲಾಂದರೆ ಟೈಟ್ ಮಾಡ್ಕೊಂಡು ತೆಗಿತೀರಾ, ಪ್ಲೇಟೆಲ್ಲ ಮೇಲೆ ಹೋಗಿರುತ್ತೆ, ತಪ್ಪು ಅಂತ ಸೌಂಡ್ ಬರುತ್ತೆ ಅಲ್ವಾ? ಹಾಗೆಲ್ಲ ಮಾಡಬೇಡಿ, ಏನಿದ್ರು ಕೇಳಿ ಕರೆಕ್ಟಾಗಿ ಹೇಳ್ಕೊಡ್ತಾರೆ ಟ್ರೈನರ್ನ. ಎಸ್, ಇದನ್ನು ಸ್ಕ್ವೀಸ್ ಮಾಡಿ ಒಳಗೆ ಹೋಲ್ಡ್ ಮಾಡ್ಬೇಕು ನೋಡಿ, ಪ್ರೆಸ್ ನಿಧಾನವಾಗಿ ಬಿಡ್ಬೇಕು ನೋಡಿ, ಒಳ್ಳೆ ಎಫೆಕ್ಟಿವ್ ನೋಡಿ. ಆ್ಯಕ್ಚುಲಿ ಇದು ಕಾಲಿಂದನೂ ತೊಗೋಬಾರ್ದು, ಹಾಗಾದರೆ ಇಲ್ಲಿ ಹ್ಯಾಂಕಲಿಂದ ಪ್ರೆಷರ್ ತೊಗೋಬಾರ್ದು ನೋಡಿ. ಇಲ್ಲಿ ಒಳಗಡೆ ನೀ ಹತ್ರ ಇದ್ರೆ ಥೈಯಿಂದನೇ ಅಲ್ಲಿಂದನೇ ಪ್ರೆಸ್ ಮಾಡ್ಕೋಬೇಕು ನೋಡಿ. ಇನ್ನರ್ ಥೈ ಫುಲ್ ಪ್ರೆಸ್ ಮಾಡಿಕೊಂಡು ಒಳ್ಳೆ ಎಫೆಕ್ಟಿವ್ ಇದು. ಇದು ಆ್ಯಕ್ಚುಲಿ ನೀವು ಇದು ನೋಡಿ ಅಬ್ಡಕ್ಟರ್, ಅದಕ್ಕೆ ಬೇಕಾದರೆ ನೀವು ವೈಡ್ ಸೈಡ್ ಔಟ್ ಸೈಡ್ ಮಾಡ್ಬೇಕಾದ್ರೆ ಈಸಿ, ಬಟ್ ಇನ್ಸೈಡ್ ಮಾಡೋದಿದೆಯಲ್ಲ ತುಂಬ ಡಿಫಿಕಲ್ಟ್, ಹೆವಿ ಒಳ್ಳೆ ವರ್ಕ್ ಆಗುತ್ತೆ ಇದು. ನೋಡೋಕ್ಕೆ ಈಸಿ ಇರ್ತವೆ, ಅದರಲ್ಲಿ ಇನ್ನೂ ಅಂದರೆ ಬೇರೆ ಇನ್ನೂ ಡಿಸೈನ್ ಮಾಡ್ಬೋದು, ಅಂದರೆ ಆಫ್ ಆಫ್ ಹೋಲ್ಡ್ ಮಾಡಿ. ಇದು ಕೂಡ ಸ್ಲೈಡ್ ಮಾಡ್ಕೊಬೋದು ನೋಡಿ, ಇದರಲ್ಲಿ ಸ್ಲೈಡಿಂಗ್ ಆಪ್ಷನ್ ಇದೆ, ಚೆನ್ನಾಗಿದೆ ಇದು. ಅಂದರೆ ಉದ್ದ ಇರೋರು ನೀವು ಸ್ವಲ್ಪ ಹಿಂದೆ ಹಾಕ್ಕೊಂಡು ಆರಾಮಾಗಿ ಮಲ್ಕೊಬೋದು. ನಮ್ಮ ಹೈಟಿಗೆಲ್ಲ ಓಕೆ, ನಮಗೆ <laughs> ಕುಳ್ಳಗಿರೋರಿಗೆ ಇಷ್ಟು ಕಾಲಿಗೆಲ್ಲ ಕರೆಕ್ಟಾಗಿದೆ ನೋಡಿ. ಹೈಟ್ ಕಮ್ಮಿ ಇರೋರಿಗೆ, ಸ್ವಲ್ಪ ಉದ್ದ ಇರೋರಿಗೆ ಉದ್ದ ಇಟ್ಕೊಂಡು ಸ್ವಲ್ಪ ಸ್ಲೈಡ್ ಆದಾಗ ಕಾಲು ಉದ್ದ ಇರುತ್ತೆ ನೋಡಿ, ಕರೆಕ್ಟಾಗಿ ಇಟ್ಕೊಬೋದು ನೋಡಿ. ಇದೇ ಸ್ಮಾರ್ಟಾಗಿ ಡಿಸೈನ್ ಮಾಡೋದು ನೋಡಿ. ಇದೇ ನನಗೂ ಕೂಡ ಹೊಸದು, ಬಟ್ ಸ್ಮಾರ್ಟ್ನೆಸ್ ಥಿಂಕ್ ಮಾಡೋದು ಎಲ್ಲ ನೋಡಿ. ಅದ್ರಲ್ಲಿ ಆ್ಯಕ್ಚುಲಿ ಇನ್ನೊಂದು ಬೆಲ್ಟ್ ಕೂಡ ಸ್ವಲ್ಪ ರಿವರ್ಸ್ ಆಗಿತ್ತು, ನನಗೇನೋ ಡೌಟ್ ಅದು, ಸರ್ಗೆ ಹೇಳೋದು ಈ ಥರ ಯಾರೋ ಟೆಕ್ನಿಷಿಯನ್ ಬಂದ್ರಂತೆ ಇದು ಹಿಂಗೆ ಇರೋದು ಹಿಂಗೆ ಅಂತ, ಬಟ್ 99% ಅದು ನನಗೆ ಡೌಟ್ ಅದು. ಆ್ಯಕ್ಚುಲಿ ಅದು ಹಂಗೆ ಬರೋಲ್ಲ ಬೆಲ್ಟ್, ಅದು ಸ್ವಲ್ಪ ಒಂಚೂರು ಉರುಟ ಆಗಿದೆ, ಅದು ಏನಾಗಿದೆ ಗೊತ್ತಿಲ್ಲ ಅದು. ಯಾಕಂದರೆ ಸ್ಮೂತ್ನೆಸ್ ಗೊತ್ತಾಗುತ್ತೆ, ಸ್ಮೂತ್ ಇರೋದು ರಫ್ ಇರೋದು, ಆ ರಫ್ನೆಸ್ಸು ಹೊರಗಡೆ ಬರುತ್ತೆ, ಸ್ಮೂತ್ನೆಸ್ಸು ಒಳಗಿರುತ್ತೆ. ಅದಕ್ಕೆ ವೀಲ್ ಕರೆಕ್ಟಾಗಿ ಬರಬೇಕಲ್ವ, ಅದೇನೋ ಸ್ವಲ್ಪ ಅದೇ ಹೇಳಿದೆ ಅವ್ರು ಕರೆಕ್ಟಾಗಿದೆ ಅಂತೆ. ಸರ್ ಹೇಳಿದ್ರು ಇನ್ನೊಂದು ಸತಿ ಚೆಕ್ ಮಾಡ್ಸೋಣ ಬಿಡಿ ಹೇಳಿದ್ರು. ಓಕೆ ಸರ್ ಅಂದೆ. ಇದೇ ನೋಡಿ ಸ್ಮಾರ್ಟ್ನೆಸ್ ಅಂದರೆ ಡಿಸೈನ್ ಒಂದು ಸತಿ ಮಾಡ್ತಾ ಇದ್ದರೆ ನಿಮಗೆಲ್ಲ ಬರುತ್ತೆ ನಾಲೆಜ್ ನೋಡಿ. ಹಂಗೆ ಯಾವುದೇ ಒಂದು ಮಷಿನ್ ಆದ್ರೂ ಗೊತ್ತಿರಬೇಕು ಹೆಂಗೆ ಯೂಸ್ ಮಾಡಬೇಕು, ಯಾವ ಥರ ಇರಬೇಕು. ಸ್ವಲ್ಪ ಮಾಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ ನೋಡಿ. ಎಸ್, ಕಾಫ್ ರೈಸ್ ಮುಗೀತು, ಸ್ವಲ್ಪನೇ ಇವತ್ತು ಮಾಡ್ಕೊಂಡಿರೋದು. ಒಂದು ಬಲ್ಗೇರಿಯನ್ ಸ್ಕ್ವಾಟ್ ಆಯಿತು, ಲೆಗ್ ಎಕ್ಸ್ಟೆನ್ಷನ್ ಲೆಗ್ ಕರ್ಲ್ ಮಾಡಿದೆ, ಇಲ್ಲ ಅಬ್ಡಕ್ಟರ್ ಅಡಕ್ಟರ್ ಆಯಿತು, ಒಂದು ಕಾಫ್ ರೈಸ್ ಫಿನಿಶ್. ಎಸ್, ನೀರು ಕುಡಿಬೇಕು ನೋಡಿ. ತುಂಬ ಜನ ನೀರು ಕುಡಿತೀರಾ, ಕಮ್ಮಿ ಕುಡಿತೀರಾ? 4 to 5 litre water ಕುಡೀರಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ. ಅದೇ ನೋಡಿ, ಆರೋಗ್ಯ ಇರಬೇಕು ನೋಡಿ ಅಲ್ವಾ? ಯಾವುದೋ ಒಂದು ವೀಡಿಯೋ ನೋಡ್ತಾ ಇದ್ದೆ, ಜಿಮ್ಗೆ ಹೋಗೋರೆಲ್ಲ ಜಿಮ್ ಬಿಲ್ಡ್ ಮಾಡಬಾರ್ದು, ಕೆರಿಯರ್ ಬಿಲ್ಡ್ ಮಾಡಬೇಕು ಅಂತ. ಕೆರಿಯರ್ ಬಿಲ್ಡ್ ಮಾಡೋಕ್ಕೆ ಹೋದರೆ ದಪ್ಪ ಆಗ್ಬಿಟ್ಟಿದ್ದ ಅವನು, ಆಮೇಲೆ ಎಣ್ಣೆ ಕೊಡಲಿಲ್ಲ ಅಂತ ಹೇಳ್ತಾರೆ. ಆರೋಗ್ಯ ಎಲ್ಲ ಇರಬೇಕು ನೋಡಿ, ಕೆರಿಯರ್ ಇರಬೇಕು, ಎಲ್ಲ ಇರಬೇಕು, ಆರೋಗ್ಯ ಇರಬೇಕು, ಎಲ್ಲ ಕಡೆಯಿಂದ ಫಿಟ್ಟಾಗಿರಬೇಕು. ಆರೋಗ್ಯವೇ ಭಾಗ್ಯ ನೋಡಿ, ಆರೋಗ್ಯ ಇದ್ರೇ ಎಲ್ಲ ಅಲ್ವಾ? ಎಸ್, ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಆ್ಯಕ್ಚುಲಿ ಅದು ನಾನು ಫ್ಲೈಟ್ ಮೋಡ್ಗೆ ಹಾಕಿರಲಿಲ್ಲ, ವೀಡಿಯೋ ಮಾಡ್ಬೇಕಾದ್ರೆ ಆಟೋಮೆಟಿಕ್ ಹಾಫ್ಗೆ ಫುಲ್ ಸ್ಟ್ರೆಚ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಬಟ್ ಸ್ಟ್ರೆಚ್ ಮಾಡ್ಕೊಳ್ಳಿ ವರ್ಕೌಟ್ ಆದ ನಂತರ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಅದೇ ನೋಡಿ ಅಲ್ವಾ, ಒಳ್ಳೆ ಒಳ್ಳೆ ಕೆಲಸ ಮಾಡ್ಕೊಂಡು ಚೆನ್ನಾಗಿರಿ. ಅದೇ ನೋಡಿ, ವರ್ಕೌಟ್ ಆದಮೇಲೆ ನಾವು ಸ್ಟ್ರೆಚಿಂಗ್ ಮಾಡಲೇಬೇಕು ನೋಡಿ. ತುಂಬ ಜನ ಸ್ಟ್ರೆಚ್ ಮಾಡೋದೇ ಇಲ್ಲ, ದಯವಿಟ್ಟು ಸ್ಟ್ರೆಚ್ ಮಾಡ್ಕೊಳ್ಳಿ. ಎಸ್, ಖುಷಿಯಾಗಿರಿ, ಚೆನ್ನಾಗಿರೋದೇ ನೋಡಿ ಲೈಫಲ್ಲಿ ಅಲ್ವಾ? ಆರೋಗ್ಯ ಇದ್ರೇ ಎಲ್ಲ ನೋಡಿ. Yes, thank you so much. Be positive ಆಗಿರಿ, ಎಲ್ಲ ಒಳ್ಳೆಯದಾಗುತ್ತೆ. Thank you, thank you so much.